ವಿದ್ಯಾರ್ಥಿಗಳಿಗಾಗಿ ಸಹವರ್ತಿ ಕಲಿಕೆ ಕಾರ್ಯಕ್ರಮ ಜಿಲ್ಲೆಯ ವಿವಿಧ ಶಾಲೆಯ ನೂರಾರು ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಭಾಗಿಯಾಗಿದ್ರು. ವಿಶೇಷವಾಗಿ ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ವಿಷಯಗಳನ್ನ ಕಾರ್ಯಕ್ರಮದಲ್ಲಿ ಪ್ರದರ್ಶನ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ Karnataka TV ಕ್ಯಾಲೆಂಡರ್ ವಿತರಣೆ ಮಾಡಲಾಯಿತು ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಅತಿಥಿಗಳು ಕರ್ನಾಟಕ ಟಿವಿಯ ಕ್ಯಾಲೆಂಡರ್ ಹಿಡಿದು ಚಾನೆಲ್ಗೆ ಶುಭ ಕೋರಿದ್ದು ವಿಶೇಷವಾಗಿತ್ತು. ಕೊಪ್ಪಳದಲ್ಲಿ ಸಹವರ್ತಿ ಕಲಿಕೆಯ ವಾರ್ಷಿಕ ಕಲಿಕಾ ಪ್ರದರ್ಶನ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಇನ್ವಾಲ್ವ್ ಸಂಸ್ಥೆ ಸಂಯುಕ್ತಾಶ್ರಯದಲ್ಲಿ ಕೊಪ್ಪಳದ ಜೆಕೆಎಸ್ ಹೋಟೆಲ್ ಸಭಾಭವನದಲ್ಲಿ ಆಯೋಜಿಸಲಾಗಿತ್ತು. ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳ ಕಲಿಕಾ ಮಟ್ಟವನ್ನ ಬಲಪಡಿಸುವ ಪ್ರಮುಖ ಉದ್ದೇಶವನ್ನ ಸಹವರ್ತಿ ಕಲಿಕೆ ಕಾರ್ಯಕ್ರಮ ಹೊಂದಿದೆ. ಕಾರ್ಯಕ್ರಮವನ್ನು ಕೊಪ್ಪಳದ ಡಯಟ್ ಪ್ರಾಚಾರ್ಯರು ಹಾಗೂ ಮುನಿರಾಬಾದ್ನ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಉಪನಿರ್ದೇಶಕರು ಅನಂತ್ ಕುಮಾರ್, DDPI Somasekhara Gowda Patil, ಕೊಪ್ಪಳ ಕ್ಷೇತ್ರ ಶಿಕ್ಷಣಾಧಿಕಾರಿ ಹನುಮಂತಪ್ಪ ಅವರು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಮಾತನಾಡಿದ ಇನ್ವಾಲ್ವ್ ಸಂಸ್ಥೆಯ ವ್ಯವಸ್ಥಾಪಕರಾದ ನಾಗರಾಜ್, ಸಂಸ್ಥೆಯು ಕಳೆದ ಎಂಟು ವರ್ಷಗಳಿಂದ ಹಲವು ರಾಜ್ಯಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಮಕ್ಕಳಲ್ಲಿ ಇಪ್ಪತ್ತೊಂದನೇ ಶತಮಾನಕ್ಕೆ ಅಗತ್ಯವಿರುವ ಕೌಶಲ್ಯಗಳನ್ನ ಬೆಳೆಸುವಲ್ಲಿ ಕಾರ್ಯಪ್ರವೃತ್ತವಾಗಿದೆ. ಅದರ ಭಾಗವಾಗಿ ಕಲಿಕಾ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ ಎಂದರು. ಬಳಿಕ DDPI Somasekhara Gowda Patil ಮಾತನಾಡಿ, ಬೆಂಗಾವಲಾಗಿ ನಿಂತು ಸರಿಯಾದ ಬೆಂಬಲ ನೀಡಿದ್ರೆ ಮಕ್ಕಳು ಸಾಕಷ್ಟು ಎತ್ತರಕ್ಕೆ ಬೆಳೆಯಲು ಅನುಕೂಲವಾಗುತ್ತದೆ ಎಂದು ಹೇಳಿದರು.
ಇಪ್ಪತ್ತೈದು ಇಪ್ಪತ್ತಾರರ ಈ ಶೈಕ್ಷಣಿಕ ವರ್ಷದಲ್ಲಿ ಇನ್ವಾಲ್ವ್ ಸಂಸ್ಥೆಯಿಂದ ಹಮ್ಮಿಕೊಂಡಿರ್ತಕ್ಕಂಥ ವಾರ್ಷಿಕ ಕಲಿಕಾ ಪ್ರದರ್ಶನ ಸಮಾರಂಭದ ಈ ಸಮಾರಂಭವನ್ನು ಉದ್ಘಾಟಿಸಿ ನಮಗೆಲ್ಲರಿಗೂ ಪ್ರೇರಣಾದಾಯಕವಾಗಿ ಮಾತನಾಡಿರ್ತಕ್ಕಂಥ ಡಯಟ್ನ ಪ್ರಾಚಾರ್ಯ ಹಾಗೂ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಸ್ನೇಹಿತರು, ಡಯಟಿನ ಹಿರಿಯ ಉಪನ್ಯಾಸಕರಾಗಿರ್ತಕ್ಕಂಥ ಶ್ರೀಯುತ ಜೋಶಿ ಅವರೇ, ಈ ಸಮಾರಂಭದ ವೇದಿಕೆ ಮೇಲೆ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿರ್ತಕ್ಕಂಥ ಕೊಪ್ಪಳ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಹನುಮಂತಪ್ಪನವರೇ, ಡಯಟಿನ ಉಪನ್ಯಾಸಕರ ಜೊತೆಗೆ ನಮ್ಮ ಕಚೇರಿಯ ವಿಷಯ ಪರೀಕ್ಷಕರಾಗಿರ್ತಕ್ಕಂಥ ಶ್ರೀಯುತ ಸವದತ್ತಿಯವರೇ, ಕೊಪ್ಪಳ ತಾಲೂಕಿನ ಬಿ ಆರ್ ಸಿಯ ಕೋಆರ್ಡಿನೇಟರ್ ಆಗಿರ್ತಕ್ಕಂಥ ಶ್ರೀಯುತ ಮೆಹಬೂಬ್ರವರೇ, ಸಿ ಆರ್ ಕಲಿಕೆಯ ಪರಿಕಲ್ಪನೆಯ ಅಡಿಯೊಳಗೆ ಗುಂಪುಗಳನ್ನು ರಚನೆ ಮಾಡ್ತಕ್ಕಂಥದ್ದು. ಗುಂಪುಗಳನ್ನು ರಚನೆ ಮಾಡಿದ ನಂತರ ಆಯಾ ತರಗತಿಗೆ ಅನುಗುಣವಾಗಿ ಕಲಿಕಾಂಶಗಳನ್ನ ಹಂಚಿಕೆ ಮಾಡ್ತಕ್ಕಂಥದ್ದು. ಈ ಗುಂಪು ಇವತ್ತು ಯಾವ ಕಲಿಕಾಂಶವನ್ನ ಸಾಧಿಸಬೇಕು ಅಂತ ಅನ್ನೋದು, ಕಲಿಕಾಂಶವನ್ನ ಸಾಧನೆ ಮಾಡಲಿಕ್ಕೆ ಕಾಲಾವಕಾಶವನ್ನು ಕೊಡ್ತಕ್ಕಂಥದ್ದು. ಈ ಕಲಿಕಾಂಶವನ್ನ ಸಾಧಿಸಲಿಕ್ಕೆ ಎರಡು ಅವಧಿನೋ ಮೂರು ಅವಧಿನೋ ಆ ಪರಿಕಲ್ಪನೆಯನ್ನು ಆಧರಿಸಿ ಸಮಯಾವಕಾಶವನ್ನ ಕೊಡ್ತಕ್ಕಂಥದ್ದು. ಕಾಲಾವಕಾಶವನ್ನ ಕೊಟ್ಟ ನಂತರ ಆ ಗುಂಪಿನಲ್ಲಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯಾವ ರೀತಿಯಾಗಿರ್ತಕ್ಕ ಹೇಗೆ ಆ ಕಲಿಕಾಂಶಗಳನ್ನ ಪೂರ್ಣಗೊಳಿಸಿರಂತ ಅನ್ನೋದನ್ನ ಟ್ರ್ಯಾಕಿಂಗ್ ಸಿಸ್ಟಮ್ ಅನ್ನ ಮಾಡ್ಕೊಂಡಿರ್ತಕ್ಕಂಥದ್ದು.
ಅದಾದ ನಂತರ ಈ ಕಲಿಕೆಯೊಳಗೆ ನಾವೇನು ವಿಭಿನ್ನತೆ ಅಂತ ಮಾತಾಡ್ತೀವಿ, ಸ್ಲೋ ಲರ್ನರ್ಸ್, ಫಾಸ್ಟ್ ಲರ್ನರ್ಸ್ ಅಂತ ಏನ್ ಮಾತಾಡ್ತೀವಿ, ಆ ವಿಶ್ಲೇಷಣೆಯನ್ನ ಆಧರಿಸಿ ಮಕ್ಕಳಿಗೆ ಮಾರ್ಗದರ್ಶನ ಮಾಡ್ತಿರ್ತಕ್ಕಂಥದ್ದು.
ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿರುವ ಸಹವರ್ತಿ ಕಲಿಕೆ ಪದ್ಧತಿ ಮೂಲಕ ಮಕ್ಕಳು ಮಕ್ಕಳಿಂದಲೇ ಕಲಿಯುವ ಸಂಸ್ಕೃತಿಯನ್ನ ಬೆಳೆಸುವುದು, ಕಲಿಕೆಯನ್ನ ಆಸಕ್ತಿದಾಯಕವಾಗಿಸಿ ಆತ್ಮವಿಶ್ವಾಸ ಹೆಚ್ಚಿಸುವುದು ಎಂಬುದನ್ನ ಮಕ್ಕಳಿಂದ ಪ್ರಾತ್ಯಕ್ಷಿಕೆ, ಸಂವಾದ, ಕಲಿಕೋಪಕರಣಗಳ ಪ್ರಸ್ತುತಪಡಿಸುವಿಕೆ ಮುಂತಾದ ಚಟುವಟಿಕೆಗಳ ಮೂಲಕ ಪ್ರದರ್ಶನ ಮಾಡಲಾಯಿತು.
ಹೆಸರು ದಿವ್ಯ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ಕಲಿ ನಮ್ಮ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಚಿಕ್ಕಬಗ್ನಾಳ್. ಸಹವರ್ತಿ ಕಲಿಕೆ ಸಹವರ್ತಿ ಕಲಿಕೆ ನಮ್ಗೆ ತುಂಬ ತುಂಬ ಇದು ಸಹಾಯ ಆಯಿತು. ಮತ್ತು ಇವಾಗ ಗೆಳೆಯರು, ನಮ್ಮ ಗೆಳೆಯರು ಇರ್ತಾರೆ, ಅವ್ರಿಗೆ ಓದೋಕೆ ಬರ್ತಿರಲ್ಲ. ಅವ್ರು ಟೀಚರ್ಸ್ ಟೀಚರ್ಸ್ ಮುಂದೆ ಹೆದರ್ಕೊಂತಿರ್ತಾರೆ. ನಾವು ಹೆಂಗೆ ಹೇಳಲಿ, ನಮ್ಮ ಸರ್ ಮತ್ತು ಬ ಇದು ಅವ್ರಿಗೆ ಹೆಂಗೆ ಹೇಳಲಿ ಅಂತ ಹೇಳ್ತಿರ್ತಾರೆ. ಆವಾಗ ಟೀಚರ್ಸ್ ನಮ್ಗೆ, ನಾವು ನಾಯಕರು, ನಾವು ಗುಂಪಿನ ನಾಯಕರಾಗಿರ್ತೀವಲ್ಲ, ನಮ್ಗೆ ಹೇಳಿದಾಗ ಅವ್ರು ನಮ್ಮ ನಮ್ಮ ಜೊತೆ ಆರ ಇದು ಕರೆಕ್ಟಾಗಿ ಮಾತಾಡ್ತಿರ್ತಾರೆ, ಬೇಸಾಗಿ ಮಾತಾಡ್ತಿರ್ತಾರೆ. ಅವು ನಾವು ಅವಾಗ ಅವ್ರಿಗೆ ಆರಾಮಾಗಿ ತಿಳಿಸ್ಕೊಡ್ಬೋದು, ಹಿಂಗಿದ್ರೆ ಈ ರೀತಿ ಮಾಡಿದ್ರೆ ಈ ರೀತಿ ಆಗ್ತೈತೆ ಅಂತಂದು. ಮತ್ತು ಮತ್ತು ಅವ್ರ ಜೊತೆ ಅವ್ರ ಮತ್ತು ನಮ್ಗೆ ನಮ್ಗೆ ಟೀಮ್ ಅದ. ನಮ್ಮ ಟೀಮ್ ಹೆಸರು A P J Abdul Kalam. ಅಂದರೆ ಅವರೊಬ್ಬರು ವಿಜ್ಞಾನಿ. ಆ ಟೀಮ್ನಲ್ಲಿ, ನಮ್ಮ ಟೀಮ್ನಲ್ಲಿ ನಾಯಕರು ನಾಯಕರು ಸೇರಿಕೊಂಡು ಐದು ಜನ ಇದ್ದೀವಿ. ಆ ಅವರಲ್ಲಿ ಈ ಇವಾಗ ನಾವು ಟೀಮ್ನಲ್ಲಿ ಏನೋ ಚಟುವಟಿಕೆ ಮಾಡ್ತಿರ್ತೀವಿ. ಆವಾಗ ಅವರು ಅಲ್ಲಿ ಇಲ್ಲಿ ಮಾತಾಡ್ಕೊತ ಬೇರೆ ಕಡೆ ಲಕ್ಷ್ಯ ಇರುತ್ತೆ. ಅವ್ರ ಕಡೆ ಎಲ್ಲ ಇವ್ರು ಇಲ್ಲಿ ಕಡೆ ಲಕ್ಷ್ಯ ತರಕ ಅವ್ರನ್ನ ಅವ್ರಿಗೆ ಅವ್ರಿಗೆ ಒಂದು ಸ್ವಲ್ಪ ಸಣ್ಣದೊಂದು ಆ್ಯಕ್ಟಿವಿಟಿ ಮಾಡ್ಸೋದು, ಸ್ವಲ್ಪ ಸಣ್ಣ ಆಟ ಆಡ್ಸಿ ಆಡಿಸಿ ಅವ್ರ ಗಮನ ಇಲ್ಲಿಗೆ ತರ್ಬೋದು. ಮತ್ತು ಅವ್ರಿಗೆ ಏ ನಂಗೆ ಮಾಡಕ್ಕೆ ಬರಲ್ಲ ಬಿಡು, ಏ ನಂಗೆ ಮಾಡಕ್ಕೆ ಬರಲ್ಲ ಅಂದಾಗ, ಅವರು ಮಾಡಕ್ಕೆ ಬರಲ್ದಾಗ ನಾವು ಅವ್ರಿಗೆ ಇಲ್ಲ ನಿಂಗೆ ಮಾಡಕ್ಕೆ ಬರ್ತೈತಿ ಅಂತ ಸಣ್ಣ ಸಣ್ಣ ಲೆಕ್ಕ ಹಾಕ್ಸಿ ಮಾಡ್ದಾಗ, ನೋಡಿ ನಿನ್ಗೆ ಇಷ್ಟು ಮಾಡಕ್ಕೆ ಬರ್ತದೆ, ಅದು ಕೂಡ ಮಾಡಕ್ಕೆ ಬರುತ್ತೆ ಅಂತಂದು ಅವ್ರು ಅವ್ರಿಗೂ ನಾವು ಕಲಿಸ್ಕೊಡೋದ್ರಿಂದ ನಾವು ನಾವು ಹೆಚ್ಚು ಪ್ರಾಕ್ಟೀಸ್ ಮಾಡ್ತೀವಿ ಮತ್ತು ಅವರು ಕಲಿತಾರೆ ಅಂತ ಹೇಳ್ತಾ ನನ್ನ ಎರಡು ಮಾತು.
ನನ್ನ ಹೆಸರು ಜ್ಯೋತಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಉನ್ನತೀಕರಿಸಿದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ. ನನಗೆ ಸಹವರ್ತಿ ಕಲಿಕೆ ಎಂದರೆ ತುಂಬ ಇಷ್ಟ. ತ ನಾವು ಮೊದಲು ತಂಡದ ತಂಡ ಮಾಡುತ್ತೇವೆ. ಅದಕ್ಕೆ ಹೆಸರನ್ನು ನೀಡುತ್ತೇವೆ. ಅದರಲ್ಲಿ ಫಸ್ಟು ಓರಲ್ ಟೆಸ್ಟ್ ಮಾಡುತ್ತೇವೆ. ಅದರ ನಮ್ಮ ತಂಡದಲ್ಲಿ ನಾಲ್ಕು ಅಥವಾ ಐದು ಜನ ವಿದ್ಯಾರ್ಥಿಗಳು ಇರುತ್ತಾರೆ ವಿದ್ಯಾರ್ಥಿಗಳು ಇರುತ್ತಾರೆ. ಅದರಲ್ಲಿ ಅವರಿಗೂ ಬರಲಾರ್ದುವನ್ನು ಕಲಿಸಿಕೊಡುತ್ತೇವೆ. ನಮ್ಮ ತ ನನ್ನ ತಂಡದಲ್ಲಿ ಒಬ್ಬ ವಿದ್ಯಾರ್ಥಿ ಸಂಜನಾ ಅಂತ ಇದ್ದಾಳೆ. ಆಕೆಗೆ ತುಂಬ ಆಟ ಅಂದರೆ ಇಷ್ಟ. ಏನು ಹೇಳಿದರೂ ಅರ್ಥ ಮಾಡಿಕೊಳ್ಳಲ್ಲ. ಆಕೆಗೆ ಆಟದ ಮುಖಾಂತರನೇ ಹೇಳಿಕೊಡುತ್ತೇವೆ. ಆಟದ ಮುಖಾಂತರ ಮೂಲ ಕ್ರಿಯೆಗಳು, ಡ್ಯಾನ್ಸ್, ಮಗ್ಗಿ ಅಂಥವು ಹೇಳ್ಕೊಟ್ಟರೆ, ಚಾಕ್ಲೇಟ್ ಪೆನ್ನು ಹೋಮ್ವರ್ಕ್ ಮಾಡಲ್ಲ, ಚಾಕ್ಲೇಟ್ ಪೆನ್ನು ಹೇಳ್ಕೊ ಕೊಡ್ತೀವಿ ಅಂದ್ರೆ ಪ್ರೋತ್ಸಾಹದಿಂದ ಮಾಡಿಕೊಂಡು ಬರುತ್ತಾಳೆ. ಇವಾಗ ಆಕೆಗೆ ಭಾಗಾಕಾರವರೆಗೂ ಬರುತ್ತವೆ, ಭಿನ್ನರಾಶಿಯೂ ಬರುತ್ತವೆ. ನಾವು ತಿಂಬ ತಿಂಗಳಿಗೊಮ್ಮೆ ಸಭೆ ಮಾಡುತ್ತೇವೆ. ಎಲ್ಲ ತಂಡದ ನಾಯಕರು ಅಥವಾ ನಾಯಕಿಯರು ಸೇರುತ್ತೇವೆ. ಅದರಲ್ಲಿ ಅವರ ತಂಡದಲ್ಲಿ ಸ ಆದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡುತ್ತೇವೆ. ಒಬ್ಬರಿಗೊಬ್ಬರು ಉತ್ತರವನ್ನು ನೀಡುತ್ತೇವೆ. ಅದರಿಂದ ಎಲ್ಲ ನಮ್ಮ ಸಮಸ್ಯೆಗಳು ಬಗೆಹರಿಸುತ್ತೇವೆ.
ಕಾರ್ಯಕ್ರಮದಲ್ಲಿ ಡಯಟ್ನ ಹಿರಿಯ ಉಪನ್ಯಾಸಕರುಗಳು, ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಹಾಗೂ ಜಿಲ್ಲೆಯ ಎಲ್ಲ ತಾಲೂಕುಗಳ ಬ್ಲಾಕ್ ಸಂಪನ್ಮೂಲ ವ್ಯಕ್ತಿಗಳು, ಕ್ಲಸ್ಟರ್ ಸಂಪನ್ಮೂಲ ವ್ಯಕ್ತಿಗಳು, ಶಾಲಾ ಶಿಕ್ಷಕರು ಹಾಗೂ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ Karnataka TV ಕ್ಯಾಲೆಂಡರ್ ವಿತರಣೆ ಮಾಡಲಾಯಿತು ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳು ಕರ್ನಾಟಕ ಟಿವಿಯ ಕ್ಯಾಲೆಂಡರ್ ಹಿಡಿದು ಚಾನೆಲ್ಗೆ ಶುಭ ಕೋರಿದ್ದು ವಿಶೇಷವಾಗಿತ್ತು. ಇಮಾಮ್, Karnataka TV, Koppal.
Involve ಸಂಸ್ಥೆಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಗಣಿತ ಗಣಿತ ಬಲವರ್ಧನೆಗಾಗಿ ಇವತ್ತಿನ ಈ ಕಲಿಕಾ ಪ್ರದರ್ಶನ ಕಾರ್ಯಕ್ರಮ ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಸಹವರ್ತಿ ಕಲಿಕೆ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನ ಗುಂಪುಗಳಾಗಿ ಮಾಡಿ ಅವರಿಗೆಲ್ಲ ಕಲಿಕಾಂಶಗಳನ್ನ ಹಂಚಿಕೆ ಮಾಡಿಕೊಡ್ತೀವಿ. ಕಾಲಾವಕಾಶವನ್ನು ಕೊಡೋದ್ರ ಜೊತೆಗೆ ಮಕ್ಕಳ ಕಲಿಕೆಯಲ್ಲಿ ಉಂಟಾಗಿರ್ತಕ್ಕಂಥ ಆ, ಏನು ಬಲವರ್ಧನೆ ಬಲವರ್ಧನೆಯನ್ನು ಟ್ರ್ಯಾಕಿಂಗ್ ಮಾಡಲಾಗ್ತದೆ. ಟ್ರ್ಯಾಕಿಂಗ್ ಮಾಡಿದ ನಂತರ ಅದರಲ್ಲಿ ಏನಾದರೂ ಕಲಿಕೆಯಲ್ಲಿ ಮಕ್ಕಳು ಹಿಂದುಳಿದವು ಅಂತ ಗೊತ್ತಾಯ್ತಂದ್ರೆ ಅದಕ್ಕೆ ಶಿಕ್ಷಕರನ್ನು ಮಾರ್ಗದರ್ಶನವನ್ನ ಮಾಡ್ತಕ್ಕಂಥದ್ದು.
ದಯವಿಟ್ಟು ಎಲ್ಲ ಮಕ್ಕಳು ಕೂತ್ಕೋಬೇಕು. ಸರ್, ಅಲ್ಲಿ ವಾಕ್ಥ್ರೂ ಮಾಡಕ್.
ಹಾಗಾಗಿ ಎಲ್ಲ ನಮ್ಮ ಆ, ಶಿ- ಶಿಕ್ಷಕರು ಮತ್ತು ಇನ್ವಾಲ್ವ್ ಸಂಸ್ಥೆಗಳು ಒಟ್ಟುಗೂಡಿಕೊಂಡು ಕೊಪ್ಪಳ ಜಿಲ್ಲೆಯ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಸುಧಾರಣೆ ತರಲಿಕ್ಕೆ ನಾವೆಲ್ಲರೂ ಒಟ್ಟುಗೂಡಿ ಪ್ರಯತ್ನ ಮಾಡಬೇಕಾಗಿರ್ತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಮತ್ತು ಆ ನಿಟ್ಟಿನೊಳಗ ಸಾಕ್ಷರತೆಯನ್ನ ಹೆಚ್ಚು ಮಾಡೋದ್ರ ಜೊತೆಗೆ ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳು, ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ತಮ್ಮ ಬಲವರ್ಧನೆಯನ್ನ ಮಾಡ್ಕೊಂಡ್ರೆ ಅಂತಂತಂದ್ರೆ ಖಂಡಿತವಾಗಿ ಅವರ ಭವಿಷ್ಯತ್ತಿನ ಶೈಕ್ಷಣಿಕ ಜೀವನ ಉತ್ತಮವಾಗ್ತದೆ ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಆ ನಿಟ್ಟಿನೊಳಗ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೀವನದಲ್ಲಿ ಉತ್ತಮವಾಗಿರ್ತಕ್ಕಂಥ ಶೈಕ್ಷಣಿಕ ಸಾಧನೆಗಳು ಕೊಪ್ಪಳ ಜಿಲ್ಲೆಯಿಂದ ಮೂಡಿ ಬರಲಿ ಅಂತ ಶುಭ ಹಾರೈಸ್ತೇನೆ.
Thank you, Karnataka T V.
ಇಲ್ಲಿಂದ ಇಲ್ಲಿಗೆ
ಇಲ್ಲಿಂದ ಇಲ್ಲಿಗೆ ಜಂಪ್.
ಎಲ್ಲವೂ ಜಾಗಳನ್ನೇ. ಈ ವೃತ್ತ ಕೇಂದ್ರದಿಂದ ಪರಿಧಿಗೆ ಎಳೆದಿರ್ತಕ್ಕಂಥ ರೇಖೆ ಐತಲ್ಲ, ಇದನ್ನು ಜಾನೆ. ಇದ್ರಾಗ ಎಷ್ಟು ಬೇಕಷ್ಟು ಜಾಗಳನ್ನ ಎಳಿಬೋದು. ಓಕೆ ಓಕೆ ತ್ರಿಜ್ಯ, ಓ ಸಾರಿ ಸಾರಿ ತ್ರಿಜ್ಯ. ಈಗ ಅತ್ಯಂತ ದೊಡ್ಡ ಜಾ ಯಾವುದು?
ಅತ್ಯಂತ ದೊಡ್ಡ ಜಾರಿ ವ್ಯಾಸ.
ಹ್ಮ್ ಹ್ಮ್ ನೀವು ಯಾಕಂದ್ರೆ ಬಹಳ ಮಂದಿ ಕರೆಕ್ಟ್ ಹೇಳಲ್ಲ ಅದನ್ನ. ಹಾ, ಅತ್ಯಂತ ದೊಡ್ಡ ಜಾಯನ್ನ ಎಳೆಯಕ್ ಆಗಲ್ಲ. ಈಗ ತ್ರಿಭುಜಗಳ ಒಳಕೋನಗಳ ಮೊತ್ತ ಎಷ್ಟು ಇರ್ತದೆ?
ತ್ರಿಭುಜಗಳ ಒಳಕೋನ ಮೊತ್ತ ತೊಂಬತ್ತು ಡಿಗ್ರಿ.
ಇಲ್ಲ, ಹಾ, ಅಲ್ಲಿ ನಿನ್ ಫ್ರೆಂಡ್ ಹೇಳ್ತಾನ ನೋಡು, ಇದು ಸಹವರ್ತಿ ಕಲಿಕೆ ನೋಡು. ನೀ ತೊಂಬತ್ತಂತಿದ್ದೆ, ಆಕೆ ಎಂಬ ನೂರ ಎಂಬತ್ತಂತ, ಹೌದಲ್ಲ? ಒಟ್ಟು ಒಳಕೋನಗಳ ಮೊತ್ತ ನೂರ ಎಂಬತ್ತು. ಹಾ, ಅದ್ರೊಳಗನೆ ನಿಮ್ಮ ಕೋನಗಳ ಮೇಲೆ ತೊಂಬತ್ತರ ಒಳಗಿತ್ತಂದ್ರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.